ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳ ಸರಣಿ ಕೃತ್ಯಗಳ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇವತ್ತು ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಎಸ್ ಐ ಟಿ ಟೀಮ್ ಇವತ್ತು ಮಂಗಳೂರಿಗೆ ಎಂಟ್ರಿ ಕೊಟ್ಟಾಗ್ಬಿಟ್ಟಿದೆ. ಕೇಸ್ಗೆ ಸಂಬಂಧಪಟ್ಟ ಹಾಗೆ ಮುಂದಿನ ಇನ್ವೆಸ್ಟಿಗೇಷನ್ಗೆ ಪ್ರಣವ್ ಮೊಹಂತಿ ಅಂಡ್ ಅನುಚೇತ್ ಸೇರಿದಂತೆ ಸೌಮ್ಯಲತಾ ಇನ್ಕ್ಲೂಡೆಡ್ ಜಿತೇಂದ್ರ ಕುಮಾರ್ ಸಾಕ್ಷ್ಯಾಧಾರ ಕೊಟ್ಟಿರ್ತಕ್ಕಂಥ ದೂರಿನ ಆಧಾರದಲ್ಲಿ ಕೇಸನ್ನು ಮುನ್ನಡೆಸ್ತಾ ಇದ್ದಾರೆ. ಇನ್ನು ಇವತ್ತು ಅಥವಾ ನಾಳೆ ಏನೆಲ್ಲ ಪ್ರೊಸೀಜರ್ಗಳು ಫಾರ್ಮಾಲಿಟಿಯಾಗಿ ಇರುತ್ತೆ ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಈ ಕೇಸ್ನಲ್ಲಿ ಪದ್ಮಲತಾ ಕೇಸ್ ಕೂಡ ಮುನ್ನೆಲೆಗೆ ಬರ್ತಾ ಇದ್ದು ಎಸ್ ಐ ಟಿ ಒಳಗೆ ಈ ಕೇಸ್ನು ಕೂಡ ಸೇರಿಸಲಾಗುತ್ತಾ ಅನ್ನೋದನ್ನು ಟೀಮ್ ನಿರ್ಧಾರ ಮಾಡಬೇಕಾಗಿದೆ. ಸ್ನೇಹಿತರೆ, ಇನ್ನು ಕೇರಳದ ಜೋಯಿ ತಂದೆಯ ಆಕ್ಸಿಡೆಂಟ್ ಕೇಸ್ ಆಗಿರ್ಬೋದು, ಅನನ್ಯ ಭಟ್ ಕೇಸ್ಗಳು ಕೂಡ ಚಾಲ್ತಿಯಲ್ಲಿದ್ದಾವೆ. ಈಗಾಗಲೇ ಎಸ್ ಐ ಟಿ ಟೀಮ್ ಈ ಎಲ್ಲ ಕೇಸ್ಗಳ ದಾಖಲೆಗಳ ಕಡೆ ಕೂಡ ಗಮನ ಹರಿಸ್ತಾ ಇದೆ. ಸರ್ಕಾರದ ಆದೇಶದಂತೆ ಮಂಗಳೂರಿನ ಎಸ್ ಪಿ ಕಚೇರಿಯಿಂದಲೇ ಎಸ್ ಐ ಟಿ ಟೀಮ್ ಸದ್ಯ ಆಪರೇಟ್ ಮಾಡ್ತಾ ಇದೆ. ಇದಕ್ಕೆ ಸಿ ಐ ಡಿ ಕೂಡ ಈ ಟೀಮ್ಗೆ ಒಂದು ಕಚೇರಿ ಕೂಡ ಕೊಡಬಹುದು. ಈಗಾಗಲೇ ನಾಲ್ಕು ಜನ ಸೀನಿಯರ್ I P S ಅಧಿಕಾರಿಗಳೇ ಆಗಿರೋದ್ರಿಂದ ಕೆಲವು ಟೀಮ್ಗಳನ್ನು ಫಾರ್ಮ್ ಮಾಡುವ ಕಡೆಗೆ ಇವತ್ತು ನಾಳೆ ಯೋಜನೆ ಹಾಕಿಕೊಳ್ಳಬಹುದು. ಅಂದರೆ ಫಾರೆನ್ಸಿಕ್ ಟೀಮ್ ಇರ್ಬೋದು, ಫಿಂಗರ್ ಪ್ರಿಂಟಿಂಗ್ ಸೇರಿದಂತೆ ಆರೋಪಿಯ ಫುಲ್ ಡೀಟೇಲ್ಸ್ಗಳನ್ನು ಕಲೆ ಹಾಕುವಂಥ ಒಂದು ಟೀಮ್, ಜೊತೆಗೆ ಬೆಳ್ತಂಗಡಿಯ ಪೊಲೀಸ್ ಲಿಮಿಟ್ಸ್ನಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಮಿಸ್ಸಿಂಗ್ ಕಂಪ್ಲೇಂಟ್ಗಳು ಹಾಗೂ ಲೈಂಗಿಕವಾಗಿ ಬಳಸಿಕೊಂಡು ಹತ್ಯೆ ಮಾಡಲಾದಂಥ ಎಲ್ಲ ಕೇಸ್ಗಳ ರಿಪೋರ್ಟ್ಗಳನ್ನು ಕೂಡ ಕೂಲಂಕುಷವಾಗಿ ಸ್ಟಡಿ ಮಾಡಿ ನೇರವಾಗಿ ಸ್ಥಳ ಮಹಜರಿಗೆ ಕರೆದುಕೊಂಡು ಹೋಗೋ ಸಾಧ್ಯತೆಗಳು ಕೂಡ ಇದೆ. ಅದು ಕೂಡ ನಾಳೆ ಕೂಡ ಇವೆಲ್ಲವೂ ಕೂಡ ನಡೆಯುವ ನಿರೀಕ್ಷೆಗಳನ್ನು ನಾವೆಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು. ಸ್ನೇಹಿತರೆ, ಇದೆಲ್ಲವೂ ಕೂಡ ಹೋಮ್ ಮಿನಿಸ್ಟರ್ಗೆ ಡೈರೆಕ್ಟ್ಲಿ ರಿಪೋರ್ಟ್ ಆಗಿರೋದ್ರಿಂದ, ಆಗಬೇಕಾಗಿರೋದ್ರಿಂದ ಚಾರ್ಜ್ ಶೀಟನ್ನು ಸಲ್ಲಿಸಿದ ಮೇಲೆ ನೇರವಾಗಿ ಒಂದು ಕಾಪಿ ಬೆಳ್ತಂಗಡಿಯ ಕೋರ್ಟ್ಗೆ, ಇನ್ನೊಂದು ಸರ್ಕಾರಕ್ಕೆ, ಎಲ್ಲವೂ ಕೂಡ ರಿಪೋರ್ಟ್ನ ಕಂಪ್ಲೀಟ್ ಪ್ರತಿ ಸಲ್ಲಿಕೆ ಆಗುತ್ತೆ. ಇನ್ನು ಡಿಪೆಂಡಿಂಗ್ ಅಪಾನ್ the offence ಮೇಲೆ, ಈ ಕೇಸ್ನ ಅಫೆನ್ಸ್ ಮೇಲೆ ಈ ಕೇಸ್ ಯಾವ ಕೋರ್ಟ್ ವ್ಯಾಪ್ತಿಗೆ ಬರುತ್ತೆ ಅನ್ನೋದು ಪ್ರೂವ್ ಆಗಬೇಕಾಗಿದೆ. ಇನ್ನು ಈ ಕೇಸ್ನಲ್ಲಿ ಯಾರು ಅರೆಸ್ಟ್ ಆಗ್ತಾರೆ ಅನ್ನೋ ಕುತೂಹಲ ಸಹಜವಾಗಿ ನಿಮಗೂ ಕೂಡ ಇದೆ. ಈಗಾಗಲೇ ಆ ವ್ಯಕ್ತಿ ತೋರಿಸಿರೋ ಮೃತದೇಹಗಳ ಆಧಾರದ ಮೇಲೆ ಈ ಕೇಸ್ ಏನಾದರೂ ತಿರುವು ಕೂಡ ಪಡೆದುಕೊಳ್ಬಹುದು. ಯಾರೆಲ್ಲ ಅರೆಸ್ಟ್ ಆಗ್ತಾರೋ ಅದನ್ನು ಕೂಡ ನಾವು ಕಾದು ನೋಡಬೇಕಾಗತ್ತೆ. ಇನ್ನೂ ಒಂದು ಕಡೆ ಕೆಲವೊಬ್ಬರು ಈಗಾಗಲೇ ದೇವಸ್ಥಾನದ ಮುಂದೆಯೇ ಹೋಗಿ ಸೌಜನ್ಯ ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ದಾರೆ. ಆಕೆಯ ಭಾವಚಿತ್ರಗಳನ್ನು ಹಿಡ್ಕೊಂಡು ನ್ಯಾಯ ಸಿಗಬೇಕು ಅಂತ ಮೊರೆ ಇಡ್ತಾ ಇದ್ದಾರೆ. ಆದರೆ ಇಂತಹ ಪ್ರಕರಣಗಳಿಂದ ಎಲ್ಲೋ ಒಂದು ಕಡೆ ಲಾ ಆ್ಯಂಡ್ ಆರ್ಡರ್ ಸಮಸ್ಯೆಯಾಗಿ ಈ ಕೇಸ್ ಮುಂದಕ್ಕೆ ಹೋದರೂ ಕೂಡ ಅಚ್ಚರಿ ಇಲ್ಲ. ಆ ಥರದ ನಿರ್ಧಾರವನ್ನು ಸರ್ಕಾರ ಕೂಡ ತೆಗೆದುಕೊಳ್ಬಹುದು. ಹಾಗಾಗಿ ಈ ಕೇಸ್ನಲ್ಲಿ ತುಂಬ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಹೋರಾಟಗಾರರು ಬಹಳಷ್ಟು ಎಚ್ಚರಿಕೆಯ ಹೆಜ್ಜೆಗಳನ್ನು ಕೂಡ ಇಡಬೇಕಾಗತ್ತೆ. ಒಟ್ಟಾರೆಯಾಗಿ ಎಸ್ ಐ ಟಿ ಫಾರ್ಮ್ ಆಗಿದೆ. ಆ ಕೆಲಸವನ್ನು ಮಾಡಲಿಕ್ಕೆ ಎಸ್ ಐ ಟಿಗೆ ನಾವು ಕೂಡ ಫ್ರೀ ಹ್ಯಾಂಡನ್ನು ಕೊಟ್ಬಿಡ್ಬೇಕು ಎಲ್ಲ ಕಡೆಯಿಂದ, ಸರ್ಕಾರದ ಕಡೆಯಿಂದ ಆಗಿರ್ಬೋದು, ಸಾರ್ವಜನಿಕರ ಕಡೆಯಿಂದ ಆಗಿರ್ಬೋದು. ಒಟ್ಟಾರೆಯಾಗಿ ಈ ಕಂಪ್ಲೀಟ್ ಈ ರಿಪೋರ್ಟ್ ಐದರಿಂದ ಆರು ತಿಂಗಳ ಸಮಯ ತೆಗೆದುಕೊಂಡರೂ ಅಚ್ಚರಿ ಏನಿಲ್ಲ. ಒಟ್ಟಾರೆಯಾಗಿ ಇನ್ನು ಈಗಾಗಲೇ ದೂರ್ಧಾರ ಕೊಟ್ಟಿರ್ತಕ್ಕಂಥ ತಲೆಬುರುಡೆಯನ್ನು ಎಫ್ ಎಸ್ ಎಲ್ ಟೀಮ್ಗೆ ಕಳಿಸೋಕೆ ಎಲ್ಲ ಸಿದ್ಧತೆಗಳು ಕೂಡ ನಡೀತಾವೆ. ಅದರ ಮಾಹಿತಿ ಆಧಾರದ ಮೇಲೆ ಈ ಕೇಸ್ ಇನ್ನೆಷ್ಟು ಹೈಪ್ ತೆಗೆದುಕೊಳ್ಳುವ ಚಾನ್ಸ್ ಕೂಡ ಇದೆ ಅನ್ನೋದನ್ನ ನಾವು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಇನ್ನೂ ಒಂದು ಕಡೆ ಸೌಜನ್ಯ ತಾಯಿ ಕೂಡ ನನ್ನ ಮಗಳ ಕೇಸ್ನ ಎಸ್ ಐ ಟಿ ವ್ಯಾಪ್ತಿಗೆ ಸೇರಿಸಿ ಅಂತ ಹೇಳಿ ಮನವಿ ಕೂಡ ಮಾಡಿಕೊಂಡಿದ್ದಾರೆ. ಆದರೆ ಸರ್ಕಾರ ಕಡ್ಡಾಯವಾಗಿ ಈ ಕೇಸ್ನಲ್ಲಿ ಸೌಜನ್ಯ ಪ್ರಕರಣ ಸೇರಿಸುವ ಅವಶ್ಯಕತೆ ಇಲ್ಲ, ಈಗಾಗಲೇ ಅದೊಂದು ಮುಚ್ಚಿ ಹೋಗು ಹೋಗಿರ್ತಕ್ಕಂಥ ಪ್ರಕರಣ ಅನ್ನೋ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಈಗಾಗಲೇ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗುವಂಥ ನಿರ್ಧಾರವನ್ನು ಕೂಡ ಅನೇಕ ಹೋರಾಟಗಾರರು ತೆರೆಮರೆಯಲ್ಲಿ ಮಾಡ್ತಾ ಇದ್ದಾರೆ. ಇದರ ನಡುವೆ ಕರ್ನಾಟಕ ಹೈಕೋರ್ಟ್ನಿಂದ ಬಂದಿರತಕ್ಕಂಥ ತೀರ್ಪಿನ ಆಧಾರದಲ್ಲಿ ಸರ್ಕಾರ ಈ ಕೇಸ್ಗೂ ಸೌಜನ್ಯ ಕೇಸ್ಗೂ ಯಾವುದೇ ಸಂಬಂಧವಿಲ್ಲ, ಅದರ ಹೊರತಾಗಿ ಇನ್ವೆಸ್ಟಿಗೇಷನ್ ಶುರುವಾಗುತ್ತೆ ಅನ್ನೋದನ್ನು ಹೇಳಿರೋದ್ರಿಂದ ತನಿಖಾಧಿಕಾರಿಗಳು ಹೇಗೆ ಈ ಸರಣಿ ಕೃತ್ಯಗಳ ಆರೋಪವನ್ನು ತೆಗೆದುಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಎಲ್ಲೋ ಮಿಡ್ಲಲ್ಲಿ ಸೌಜನ್ಯ ಕೇಸ್ಗೂ ಕೂಡ ಏನಾದರೂ ಇನ್ಫಾರ್ಮೇಷನ್ಸ್ಗಳು ತಳಕ ಹಾಕ್ಕೊಂಡ್ರೆ ಆಗ ಈ ಕೇಸ್ ಯಾವ ಸ್ಟ್ಯಾಂಡನ್ನು ತೆಗೆದುಕೊಳ್ಳುತ್ತೆ ಅನ್ನೋದನ್ನು ಕೂಡ ನಾವು ನಿರೀಕ್ಷೆ ಮಾಡಬೇಕಾಗತ್ತೆ. ಸ್ನೇಹಿತರೆ, ಇದರ ಬೆನ್ನಲ್ಲೇ ಇನ್ನು ಅಚ್ಚರಿಯ ವಿಷಯ ಅಂದರೆ ಅನುಚೇತ್ ಅವರ ಕೆಲಸದ ದಕ್ಷತೆ ಬಗ್ಗೆ ವ್ಯಾಪಕ ಚರ್ಚೆಗಳು ಕೂಡ ಶುರುವಾಗ್ತಾ ಇರೋದು. Most efficient I P S ಅಧಿಕಾರಿ ಕೂಡ ನೀವೆಲ್ಲರೂ ಕೂಡ ನೋಡಿರುವಂತೆ. ಆದರೆ ಈ ಕೇಸ್ನಲ್ಲಿ ಅವರು ಮಿರಾಕಲ್ ಆಗಿ ಎಂಟ್ರಿ ಆಗಿದ್ದಾರೆ ಅನ್ನೋ ರೀತಿಯಾಗಿ ಮಾತನಾಡ್ತಾ ಇರೋದು ಯಾಕೆ ಅಂತ ಅದಕ್ಕೂ ಕೂಡ ಕಾರಣ ಇದೆ. ನೋಡಿ, ಅನುಚೇತ್ರವರು ಸೌಜನ್ಯ ಹತ್ಯೆ ನಡೆದಂಥ ಸಂದರ್ಭದಲ್ಲಿ ಇದೇ ಮಂಗಳೂರಿನ ಕರಾವಳಿ ಪ್ರದೇಶದಲ್ಲಿ ಡ್ಯೂಟಿ ಮಾಡ್ತಾ ಇದ್ದಂಥವ್ರು. ಧರ್ಮಸ್ಥಳದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಕೃತ್ಯ ನಡೆದಂಥ ಸಂದರ್ಭದಲ್ಲಿ ಖಡಕ್ ಅಧಿಕಾರಿಯಾಗಿದ್ದಂಥ ಇದೇ ಅನುಚೇತ್ ಅವರು ಪುತ್ತೂರಿನಲ್ಲಿ ಎ ಎಸ್ ಪಿ ಆಗಿ ಕೆಲಸ ಮಾಡ್ತಾಯಿದ್ರು. ಅವತ್ತು ಈ ಕೇಸ್, ಸೌಜನ್ಯ ಕೇಸ್ ತುಂಬ ಸರಿಯಾದ ದಿಕ್ಕಿನಲ್ಲಿ ತನಿಖೆ ನಡೀತಾ ಇತ್ತು. ಪ್ರಾಮಾಣಿಕವಾಗಿ, ನಿಷ್ಪಕ್ಷಪಾತವಾಗಿ ಇದರಲ್ಲೊಂದು ರಿಸಲ್ಟ್ ಬರುತ್ತೆ ಅಂತ ನಾವೆಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಈ ಸೌಜನ್ಯ ಕೃತ್ಯ ನಡೆದಂಥ ಸಂದರ್ಭ ಕೂಡ S I T team form ಆಗಿತ್ತು. ಅದಾಗ ತಾನೇ ಆರೋಪಿ ಸಂತೋಷ್ ರಾವ್ನ ಅರೆಸ್ಟ್ ಮಾಡಲಾಗಿತ್ತು. ಈ ಪ್ರಕರಣದಲ್ಲಿ ಇನ್ನೂ ಮೂರ್ನಾಲ್ಕು ಜನ ಇದ್ದಾರೆ, ಅವ್ರನ್ನೂ ಕೂಡ ನಾವು ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿ ಅನುಚೇತ್ರವರು ಒಂದು ಸ್ಟೇಟ್ಮೆಂಟ್ನು ಕೂಡ ಕೊಟ್ಟಿದ್ರಂತೆ. ಅದು ಕೂಡ ಪತ್ರಿಕೆಗಳಲ್ಲಿ ವರದಿಯಾಗಿತ್ತು. ಆದರೆ ಅದು ಯಾವ ದುರದೃಷ್ಟವೋ ಏನೋ ಗೊತ್ತಿಲ್ಲ, ತನಿಖೆ ಸರಿಯಾದ ದಿಕ್ಕಿನಲ್ಲಿ ಸಾಗಲಿಲ್ಲ. ಆ ಸಂದರ್ಭ ಏಕಾಏಕಿಯಾಗಿ ಅನುಚೇತ್ರವ್ರನ್ನ ವರ್ಗಾವಣೆ ಮಾಡಿ ಆದೇಶವನ್ನು ಕೂಡ ಹೊರಡಿಸಲಾಯಿತು. ಅದು ಯಾಕೆ ಏನು ಅನ್ನೋದು ಇನ್ನೂ ಕೂಡ ನಿಗೂಢವಾಗಿ ಉಳಿದಿದೆ. ಒಟ್ಟಾರೆಯಾಗಿ ಎಸ್ ಐ ಟಿ ಮುಖ್ಯಸ್ಥರಾಗಿರ್ತಕ್ಕಂಥ ಪ್ರಣವ್ ಮೊಹಂತಿಯವರ ಪಾರದರ್ಶಕತೆ, ಮತ್ತೊಂದು ಕಡೆ ಅನುಚೇತ್ರವರು ಕರಾವಳಿಯಲ್ಲಿ ಈ ಹಿಂದೆ ಇದ್ದಂಥ ಅನುಭವ, ಅಲ್ಲಿನ ಸುತ್ತಮುತ್ತಲಿನ ಪ್ರಕರಣದ ಬಗ್ಗೆ ಸರಿಯಾದಂಥ ಮಾಹಿತಿ, ಜೊತೆಗೆ ಸೌಜನ್ಯ ಕೇಸ್ನಲ್ಲೂ ಆ ಸಂದರ್ಭದಲ್ಲಿ ಅವರು ಪ್ರಾಮಾಣಿಕವಾಗಿ ತೋರಿದಂತಹ ಕಾರ್ಯದಕ್ಷತೆ, ಇವೆಲ್ಲವೂ ಕೂಡ ಈ ಕೇಸ್ ಸರಿಯಾಗಿ ಸಾಗುತ್ತೆ ಅನ್ನೋದಕ್ಕೆ ತುಂಬ ಹೆಲ್ಪ್ ಮಾಡ್ತಾ ಇರೋದು. ಆ ನಂಬಿಕೆಗಳು ಕೂಡ ಹಾಗೆ ಜೀವಂತವಾಗಿ ಕೂಡ ಇರೋದು. ಅವತ್ತಿನ ಎಸ್ ಐ ಟಿಯಲ್ಲಿದ್ದಂಥ ಅನುಚೇತ್ ಮತ್ತೆ ಧರ್ಮಸ್ಥಳದ ಹೂತ ಮೃತದೇಹಗಳ ಪ್ರಕರಣಗಳ ತನಿಖಾ ಟೀಮ್ನಲ್ಲಿದ್ದಾರಲ್ವಾ, ಒಟ್ಟಾರೆಯಾಗಿ ಎಲ್ಲವೂ ಕೂಡ ಕಾಲ ಕೂಡ ಬಂದಿದೆಯೇನೋ ಅಂತ ಅನ್ನಿಸ್ತಾ ಇದೆ. ಒಂದು ಮಿರಾಕಲ್ ನಡೀತಾ ಇರೋದು. ಇನ್ನು ಸ್ನೇಹಿತರೆ, ಇದು ಒಂದೇ ಅಲ್ಲ ನಾನು ಹೇಳ್ತಾ ಇರೋದು. ಮೂವತ್ತೊಂಬತ್ತು ವರ್ಷಗಳ ಹಿಂದೆ ಈಗಾಗಲೇ ಮಣ್ಣು ಮುಚ್ಚಿ ಹೋಗಿದೆ ಅಂತಕ್ಕಂತಹ ಒಂದು ಪ್ರಕರಣ ಈಗ ಮತ್ತೆ ಮುನ್ನೆಲೆಗೆ ಬರ್ತಾ ಇರೋದು. ಪದ್ಮಲತಾ ಎಂಬ ಹುಡುಗಿ ಇವತ್ತು ಮತ್ತೆ ಎದ್ದು ಬರ್ತಾ ಇದ್ದಾಳೆ. ಯಾಕೆ ಅಂದರೆ ಇತ್ತೀಚಿನ ಶವ ಹೂತು ಹಾಕಿದ ಪ್ರಕರಣದ ಬೆನ್ನಲ್ಲೇ ಧರ್ಮಸ್ಥಳದಲ್ಲಿ ನಡೆದಂಥ ಮೂವತ್ತೊಂಬತ್ತು ವರ್ಷದ ಹಿಂದಿನ ಪದ್ಮಲತಾ ಕೇಸ್ ಕೂಡ ಮತ್ತೆ ಚರ್ಚೆಗೆ ಗ್ರಾಸವಾಗಿದೆ. ಪದ್ಮಲತಾ ಕೇಸ್ಗೆ ಸಂಬಂಧಪಟ್ಟ ಹಾಗೆ ನ್ಯಾಯಕ್ಕಾಗಿ ಪ್ರತಿಭಟನೆಗಳು ಮತ್ತೆ ಶುರುವಾಗ್ತಾ ಇವೆ. ಬೂದಿ ಮುಚ್ಚಿದ ಕೆಂಡದಂತಿದ್ದ ಆಕ್ರೋಶ ಮತ್ತೆ ಭುಗಿಲು ಹೇಳ್ತಾ ಇದೆ. ಸ್ನೇಹಿತರೆ, ಪದ್ಮಲತಾ ನಾಪತ್ತೆ ಮತ್ತು ಹತ್ಯೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಆತಂಕಕಾರಿ ವಿಷಯವನ್ನು ನಾನು ಹಂಚಿಕೊಳ್ಳೇಬೇಕು. ಯಾಕೆಂದರೆ ಎಷ್ಟು ಭೀಕರವಾಗಿತ್ತು ಅಂತ. ಕೇವಲ ಸೌಜನ್ಯ ಬಗ್ಗೆ ಮಾತನಾಡೋದಲ್ಲ, ಅನನ್ಯ ಭಟ್ ಬಗ್ಗೆ ಮಾತನಾಡೋದಲ್ಲ, ಈ ಥರದ ಅನೇಕ ಹೆಣ್ಣು ಮಕ್ಕಳ ಜೀವ ಹೇಗೆ ಹಾರಿ ಹೋಗಿದೆ ಅನ್ನೋದನ್ನ ನಾನು ಹೇಳಲೇಬೇಕು. ಸಾವಿರದ ಒಂಬೈನೂರ ಎಂಬತ್ತಾರು ಡಿಸೆಂಬರ್ ಇಪ್ಪತ್ತೆರಡರಂದು ಧರ್ಮಸ್ಥಳದ ಬೋಳಿಯಾರು ಗ್ರಾಮದ ಪದ್ಮಲತಾ ಉಜಿರೆ ಕಾಲೇಜಿಗೆ ಹೋಗ್ತಾ ಇದ್ಲು. ಆ ವೇಳೆ ನಾಪತ್ತೆಯಾಗಿಬಿಡ್ತಾರೆ. ಐವತ್ತಾರು ದಿನಗಳ ಶೋಧನೆಯ ನಂತರ ಇದೇ ನೇತ್ರಾವತಿ ನದಿಯಲ್ಲಿ ಇದೇ ಪದ್ಮಲತಾ ಕೈಕಾಲು ಕಟ್ಟಿದ ಸ್ಥಿತಿಯಲ್ಲಿ ಆಕೆಯ ಮೃತದೇಹದ ಅಸ್ಥಿ ಪಂಜರದ ರೂಪದಲ್ಲಿ ಪತ್ತೆ ಆಗುತ್ತೆ. ಸ್ನೇಹಿತರೆ, ಆಗ ಸಾಕಷ್ಟು ಹೋರಾಟ ನಡೆಯುತ್ತೆ. ಈ ಕೇಸ್ ಸಿ ಐ ಡಿ ತನಿಖೆಗೂ ಕೂಡ ಒಪ್ಪಿಸಲಾಗುತ್ತೆ. ಆದರೆ ಆರೋಪಿಗಳು ಪತ್ತೆನೇ ಆಗೋದಿಲ್ಲ. ಈ ಕೇಸ್ನ ಹಾಗೆ ಮುಚ್ಚಿ ಹಾಕಲಾಗಿಬಿಡುತ್ತೆ. ಸ್ನೇಹಿತರೆ, ಪದ್ಮಲತಾ ಧರ್ಮಸ್ಥಳದ ಪ್ರಭಾವಿ ಕಮ್ಯುನಿಸ್ಟ್ ಮುಖಂಡರ ಮಗಳು. ಅದೇ ಕಾರಣಕ್ಕೆ ಆಕೆಯನ್ನು ಈ ರೀತಿಯಾಗಿ ಹುರಿದು ಮುಕ್ಕಲಾಯಿತು, ಆಕೆಯನ್ನು ಲೈಂಗಿಕವಾಗಿ ದೌರ್ಜನ್ಯ ಎಸಗಲಾಯಿತು, ಆಕೆಯನ್ನು ಲೈಂಗಿಕವಾಗಿ ತಮ್ಮ ಕಾಮತೃಷೆಗೆ ಬಳಸ್ಕೊಳ್ಳಾಯಿತು ಅನ್ನೋ ಆರೋಪ ಕೇಳಿಬಂದಿದ್ದು. ಈ ಹಳೆಯ ಪ್ರಕರಣ ಇದೀಗ ಮತ್ತೆ ಬೆಳಕಿಗೆ ಬರ್ತಾ ಇರೋದು. ಪದ್ಮಲತಾಳ ಸಹೋದರಿ ಚಂದ್ರಾವತಿ ನ್ಯಾಯಕ್ಕಾಗಿ ಮತ್ತೆ ಒತ್ತಾಯ ಇಡ್ತಾ ಇರೋದು. ದಯವಿಟ್ಟು ಈ ಎಸ್ ಐ ಟಿ ತನಿಖೆಗೆ ನನ್ನ ಸಹೋದರಿಯ ಪ್ರಕರಣವನ್ನು ಕೂಡ ಸೇರಿಸಿ ಅಂತ ಹೇಳ್ತಾ ಇರೋದು. ಈಗಾಗಲೇ ಒಂದು ಸಹಾಯವಾಣಿಯನ್ನು ಕೂಡ ತೆರೀರಿ ಅಂತ ಭಾಳಷ್ಟು ಒತ್ತಾಯ ಕೇಳಿ ಬರ್ತಾ ಇದೆ. If in case ಆ ಥರದ ಒಂದು ಈ ಧರ್ಮಸ್ಥಳದ ಸುತ್ತಮುತ್ತ ನಡೆದಿರ್ತಕ್ಕಂಥ ಸರಣಿ ಕೃತ್ಯಗಳ ಆರೋಪಕ್ಕೆ ಒಂದು ಸಹಾಯವಾಣಿ ತೆರೆದು ಬಿಟ್ಟರೆ ಅನೇಕರು ತಮ್ಮ ತಮ್ಮ ನೋವುಗಳನ್ನು, ತಮ್ಮ ಕುಟುಂಬದಲ್ಲಿ ಕಳೆದುಕೊಂಡಂತಹ ವ್ಯಕ್ತಿಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಒದಗಿಸಬಹುದು ಏನೋ ಗೊತ್ತಿಲ್ಲ. ಸ್ನೇಹಿತರೆ, ಧರ್ಮಸ್ಥಳದ ಶವ ಹೂತು ಹಾಕಿದ ಪ್ರಕರಣವನ್ನು ನಿಖರವಾಗಿ ತನಿಖೆ ಮಾಡಲಿಕ್ಕೆ ಈಗಾಗಲೇ ಒಂದು ಸ್ಪೆಷಲ್ ಟೀಮ್ ಅಂತೂ ಫಾರ್ಮ್ ಆಗಿಬಿಟ್ಟಿದೆ. ಇದ್ರ ಜೊತೆಗೆ ಪದ್ಮಲತಾ ಹತ್ಯೆ ಪ್ರಕರಣ ಕೂಡ ಈ ತನಿಖೆಯಲ್ಲಿ ತೆರೆದುಕೊಳ್ಳುತ್ತಾ ಅನ್ನೋ ಕುತೂಹಲ ಸಹಜವಾಗಿ ನಮಗೂ ಕೂಡ ಮೂಡಿರೋದು. ಆದರೆ ಪದ್ಮಲತಾ ಯಾಕೆ ಆಕೆಯನ್ನು ಈ ಕೃತ್ಯಕ್ಕೆ ಬಳಸ್ಕೊಳ್ಳಾಯಿತು ಅನ್ನೋದನ್ನು ಕೂಡ ನಾನು ಹೇಳ್ಬಿಡ್ತೀನಿ. ರಾಜಕೀಯ ಹೇಗೆ ನಡೀತಾ ಇರುತ್ತೆ ಧರ್ಮಸ್ಥಳದಲ್ಲಿ ಅಂತ. ಹದಿನೇಳು ವರ್ಷದ ಬಾಲಕಿ ಆಕೆ ಪದ್ಮಲತಾ, ಸಿ ಪಿ ಐ ಕಾರ್ಯಕರ್ತ ದೇವಾನಂದ್ ಅವರ ಮಗಳು. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಆಕೆಯನ್ನು ಅಪಹರಿಸಲಾಗುತ್ತೆ. ಮೂವತ್ತೊಂಬತ್ತು ದಿನಗಳ ಕಾಲ ಆಕೆಯನ್ನು ಕೂಡು ಹಾಕಿ ತಮ್ಮ ದೇಹದ ಕಾಮತೃಷೆಗೆ ಬಳಸ್ಕೊಂಡಿದ್ರಂತೆ. ನಲವತ್ತನೇ ದಿನ ಗೋಣಿ ಚೀಲದಲ್ಲಿ ತುಂಬಿದ ಆಕೆಯನ್ನು, ಮೃತದೇಹವನ್ನು ನೇತ್ರಾವತಿಯಲ್ಲಿ ಬಿಸಾಕಿ ಹೋಗಿಬಿಟ್ಟಿದ್ರಂತೆ. ಅನೇಕ ಹೋರಾಟಗಳು ನಡೀತು, ಅಪರಾಧಿಗಳು ಪತ್ತೆ ಆಗಲಿಲ್ಲ. ಆದರೆ ಆಕೆಯನ್ನು ಆ ರೀತಿಯಾಗಿ ಬಳಸ್ಕೊಳ್ಳಿಕ್ಕೆ ಕಾರಣ ಏನು, ರಾಜಕೀಯ ಕಾರಣ ಏನು ಅಂದರೆ, ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಇಡೀ ರಾಜ್ಯದಾದ್ಯಂತ ಗ್ರಾಮ ಪಂಚಾಯತಿ ಎಲೆಕ್ಷನ್ ನಡೀತಾ ಇತ್ತು. ಧರ್ಮಸ್ಥಳದಲ್ಲೂ ಕೂಡ ಗ್ರಾಮ ಪಂಚಾಯತಿ ಎಲೆಕ್ಷನ್ ನಡೆಯಬೇಕಿತ್ತು.
ಆದರೆ ಕೆಲವೊಬ್ಬರಿಗೆ ಅಲ್ಲಿ ಚುನಾವಣೆ ನಡೆಯೋದು ಇಷ್ಟ ಇರಲಿಲ್ಲ. ಯಾಕೆ ಅಂದರೆ ಆ ಧರ್ಮಸ್ಥಳ ಪಂಚಾಯಿತಿಯ ಸೀಟ್ಗಳನ್ನು ಇಲ್ಲಿರ್ತಕ್ಕಂಥ ಪ್ರಭಾವಿ ಪಕ್ಷಗಳಿಗೆ ಹಂಚಿಕೆ ಮಾಡಿ ಅವಿರೋಧವಾಗಿ ಆಯ್ಕೆ ಮಾಡೋಣ ಅನ್ನೋದನ್ನ ಕೆಲವೊಬ್ಬ ಮುಖಂಡರುಗಳು ಅಲ್ಲಿ ಡಿಸೈಡ್ ಮಾಡಿದ್ರಂತೆ. ಆ ಥರ ಸೀಟು ಹಂಚುವ ಬಗ್ಗೆ ಕಾಂಗ್ರೆಸ್ಗೆ ಒಂದು ಸೀಟು, ಬಿ ಜೆ ಪಿಗೆ ಒಂದು ಸೀಟು, ಜೆ ಡಿ ಎಸ್ಗೆ ಒಂದು ಸೀಟು ಅವಿರೋಧವಾಗಿ ಆಯ್ಕೆ ಮಾಡಿಬಿಡೋದು. ಆದರೆ ಈ ಸಿ ಪಿ ಐ ಎಮ್ ಪಕ್ಷದ ಮುಖಂಡರಿದ್ರಲ್ವ, ಇವರಿಗೆ ತೀವ್ರತರವಾದಂಥ ವಿರೋಧ ಇತ್ತು. ನಮಗೂ ಸೀಟ್ ಹಂಚಿಕೆ ಆಗಬೇಕು, ಇಲ್ಲದೇ ಇದ್ದರೆ ಚುನಾವಣೆ ಮಾಡಿ ಅಂತ ಹೇಳಿ ಪ್ರೆಸರ್ ತರಲಿಕ್ಕೆ ಶುರು ಮಾಡಿಬಿಟ್ರು. ಆದರೆ ಕೆಲವೊಬ್ಬ ಮುಖಂಡರುಗಳು, ಪ್ರಭಾವಿಗಳು ಇವರ ಮಾತಿಗೆ ಕಿವಿಗೊಡಲಿಲ್ಲ. ಅಸಮಾಧಾನಗೊಂಡಂಥ ಸಿ ಪಿ ಐ ಎಮ್ನ ನಾಯಕರು ಧರ್ಮಸ್ಥಳದಲ್ಲಿ ಚುನಾವಣಾ ಅಭ್ಯರ್ಥಿಯನ್ನು ಕಳ ಕಣಕ್ಕಿಳಿಸ್ತಾರಂತೆ. ಧರ್ಮಸ್ಥಳದಲ್ಲಿ ಇದೇ ಸಿ ಪಿ ಐನಿಂದ ಪದ್ಮಲತಾ ಅವರ ತಂದೆ ದೇವಾನಂದ್ ಕಣಕ್ಕಿಳಿದಿದ್ರಂತೆ. ಅದಾದ ಮೇಲೆ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ ನೆಕ್ಸ್ಟ್ ಡೇನೆ ಮಗಳು ಪದ್ಮಲತಾ ನಾಪತ್ತೆ ಆಗ್ತಾರೆ. ನಲವತ್ತು ದಿನಗಳ ನಂತರ ಆಕೆಯ ಮೃತದೇಹ ಪತ್ತೆ ಆಗುತ್ತೆ. ಆ ರೀತಿಯ ಕೆಟ್ಟದಾಗಿ ಬಳಸ್ಕೊಂಡು ಹುರಿದು ಮುಕ್ಕು ಬಿಟ್ಟಿದ್ರಂತೆ. ಕೊನೆಗೂ ಕೂಡ ಈ ಥರ ಅಸಹಜ ಅನುಮಾನಾಸ್ಪದ ಸಾವುಗಳಿಗೆ ನ್ಯಾಯ ಸಿಗ್ತಾನೇ ಇಲ್ಲ, ಅಪರಾಧಿಗಳು ಪತ್ತೆ ಆಗೋದೇ ಇಲ್ಲ. ಯಾಕೆ ಅನ್ನೋದೇ ನಮ್ಮೆಲ್ಲರಿಗೂ ಕೂಡ ಪ್ರಶ್ನೆ. ಒಟ್ಟಾರೆಯಾಗಿ ಈ ಎಸ್ ಐ ಟಿ ಟೀಮ್ ಈಗಾಗಲೇ ಈ ಕೇಸ್ನ ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗುವಲ್ಲಿ ಬಹಳಷ್ಟು ಯಶಸ್ವಿ ಆಗುತ್ತೆ ಅನ್ನೋ ನಂಬಿಕೆ ಮೇಲೆ ನಾವಿದ್ದೀವಿ. ಅದರ ನಡು ನಡುವೆ ಅನನ್ಯ ಭಟ್ ಆಗಿರ್ಬೋದು, ಜೊತೆಗೆ ಪದ್ಮಲತಾ ಆಗಿರ್ಬೋದು, ನಾಗವಲ್ಲಿ ಕೇಸ್ ಆಗಿರ್ಬೋದು, ಇದೇ ಸೌಜನ್ಯ ಕೇಸ್ ಎಲ್ಲವೂ ಕೂಡ ಅನಿರೀಕ್ಷಿತವಾಗಿ ಆಕಸ್ಮಿಕವಾಗಿ ಈ ಕೇಸ್ ನಡುವೆ ತಳಕು ಹಾಕ್ಕೊಳ್ಳಿ ಅನ್ನೋದನ್ನೇ ನಾನು ಬಯಸ್ತಾ ಇದ್ದೀನಿ. ಒಟ್ಟಾರೆಯಾಗಿ ಪ್ರಾಮಾಣಿಕವಾದಂಥ ದಕ್ಷ ಅಧಿಕಾರಿಗಳಿರ್ತಕ್ಕಂಥ ಈ ಎಸ್ ಐ ಟಿ ತಂಡ ಅವ್ರ ಕೆಲಸವನ್ನು ಅವ್ರು ಮಾಡಲಿಕ್ಕೆ ಬಿಡೋಣ, ಒಂದು ನ್ಯಾಯಸಮ್ಮತವಾದಂಥ ತೀರ್ಪು ಬರುತ್ತೆ ಅಂತ ನಾವೆಲ್ಲರೂ ಕೂಡ ಆ ಮಂಜುನಾಥ ಸ್ವಾಮಿಯ ಮೇಲೆ ಒಂದು ಭರವಸೆಯನ್ನು ಇಟ್ಟು ಕಾಯೋಣ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.